Hi all, good evening my beautiful viewers. Welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಒಂದು ಸ್ಪೆಷಲ್ ಪ್ಲೇಸ್ ಮತ್ತು ಪವರ್ಫುಲ್ ಪ್ಲೇಸ್ ತೋರಿಸ್ತಿದ್ದೀನಿ. ಸೊ ಇದು ಬಂದುಬಿಟ್ಟು ಹಾಸನ್ ಡಿಸ್ಟಿಕ್ಕಲ್ಲೇ ಇರೋದು ಮತ್ತು ನಮ್ಮ ತಾಲೂಕು ಚನ್ನರಾಯಪಟ್ಟಣದ ಹತ್ರನೇ ಇರೋದು. ಇದೇ ರೂಟ್ ನಾನು ತುಂಬ ಸತಿ ಓಡಾಡಿದ್ದೀನಿ, ಬಟ್ ಇಲ್ಲೊಂದು ಪ್ಲೇಸ್ ಇದೆ, ಇಷ್ಟು ಚೆನ್ನಾಗಿ ಇಷ್ಟು ಬ್ಯೂಟಿಫುಲ್ಲಾಗಿ ಇರೋ ಅಂಥ ಪ್ಲೇಸ್ ಇದೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಸೊ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ನಮ್ಮಮ್ಮ ಈಗ ರೀಸೆಂಟಾಗಿ ವಿಸಿಟ್ ಮಾಡಿದ್ರಂತೆ. ಸೊ ಅಲ್ಲಿ ಹೋಗಿ ಬನ್ನಿ ಅಂತ ತುಂಬ ದಿನದಿಂದ ಹೇಳ್ತಿದ್ರು, ಬಟ್ ಟೈಮ್ ಆಗಿರಲಿಲ್ಲ. ಇವತ್ತು ಟೈಮ್ ಆಗಿತ್ತು ಅಂತ ಮಾರ್ನಿಂಗ್ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ಬಿಟ್ಟು ವಿಸಿಟ್ ಮಾಡಿ ಬಂದ್ವಿ. ಅದನ್ನು ವ್ಲಾಗ್ ಮಾಡಿದ್ದೀನಿ. ಎಷ್ಟೊಂದು ಜನ ಇದೇ ರೂಟಲ್ಲಿ ಓಡಾಡ್ತಿರ್ತೀರ, ಬಟ್ ನೋಡಿರಲ್ಲ. ಸೊ ಒಂದು ಸತಿ ವಿಸಿಟ್ ಮಾಡಿ. ಇದು ಬಂದುಬಿಟ್ಟು ಬರ್ಗೂರ್ ಹ್ಯಾಂಡ್ ಪೋಸ್ಟ್ ಅಂತ ಅಂತಾರೆ, ಅಲ್ಲಿ ಬರುತ್ತೆ. ಅರಸೀಕೆರೆಗೆ ಹೋಗೋ ರೋಡ್, ಅಂದರೆ ಚನ್ನರಾಯಪಟ್ಟಣ ಟು ಅರಸೀಕೆರೆಗೆ ಹೋಗೋ ರೋಡು, ರೋಡ್ ಸೈಡಲ್ಲೇ ಇದೆ. ಸೊ ಕ್ಲೀನಾಗಿ ಬೋಲ್ಟ್ ಕೂಡ ಹಾಕಿದ್ದಾರೆ, ಚೆನ್ನಾಗೇ ಎದ್ದು ಕೂಡ ಕಾಣಿಸುತ್ತೆ. ಸೊ ಯಾರು ಯಾರಿಗೆಲ್ಲ ನೋಡಿ ಒಂದ್ಸತಿ ನಾನು ಪ್ಲೇಸ್ನ ತೋರಿಸ್ತೀನಿ. ತುಂಬ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, because ಅಲ್ಲಿ ಫೋನ್ಸ್ ಎಲ್ಲ ಲೋಡ್ ಇರಲಿಲ್ಲ, ಅದಕ್ಕೋಸ್ಕರ. ಬಟ್ ಸ್ಟಿಲ್ ನನ್ನ ಹತ್ರ ಆದಷ್ಟು ನಾನು ವೀಡಿಯೋ ಟ್ರೈ ಮಾಡಿದ್ದೀನಿ. ಸೊ ಯಾವ ಪ್ಲೇಸು ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ಲಕ್ಷ್ಮೀ ಹಿರಣ್ಯಗರ್ಭ ಲಕ್ಷ್ಮೀ ದೇವಿ ದೇವಸ್ಥಾನ. ಇದು ಅವ್ರದ್ದೇ ಸ್ವಂತ ಜಾಗದಲ್ಲಿ ಕಟ್ಟಿರೋದು. ಸೊ ತೋಟದ ಮಧ್ಯ ಇದೆ ದೇವಸ್ಥಾನ, ಬಟ್ ಮೇನ್ ರೋಡ್ ಸೈಡ್ಗೆ ಇದೆ. ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಪವರ್ಫುಲ್ ದೇವಸ್ಥಾನ. ಒಳಗಡೆ ಅಂತೂ ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿದೆ, ತುಂಬ ಅಂದರೆ ಬ್ಲೆಸ್ಡ್ ಅಂತ ಫೀಲ್ ಆಗುತ್ತೆ, ಆ ಥರ ಇದೆ. ಸೊ ಎಂಟ್ರೆನ್ಸಲ್ಲಿ ಒಂದು ಗಣೇಶನ ದೇವಸ್ಥಾನ ಥರ ಮಾಡಿದ್ದಾರೆ. ಸೊ ಆ ಗಣೇಶನ ದೇವಸ್ಥಾನನ ನೋಡಿಕೊಂಡು ನಾವು ಒಳಗಡೆ ಎಂಟ್ರಿ ಆದ್ವಿ. ಸೊ ಇವಾಗ ನವರಾತ್ರಿ ಟೈಮ್ ಇರೋದ್ರಿಂದ ಒಂಬತ್ತು ದಿನ ಒಂಬತ್ತು ಥರ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ರಂತೆ. ಬಟ್ ಇವತ್ತು ಯಾರ್ದೋ ಪೂಜೆ ಇದ್ದಿದ್ದ ಕಾರಣ ಕಂಪ್ಲೀಟಾಗಿ ದೇವರಿಗೆ ಬೆಳ್ಳಿ ಕವಚನೇ ಹಾಕಿದ್ರು. ಸೊ ಡೆಕೋರೇಷನ್ ಮಾಡೋಕ್ಕಾಗಿರಲಿಲ್ಲ ಅವ್ರ ಕೈಲಿ. ಮತ್ತು ದೇವಸ್ಥಾನ ಎಂಟ್ರೆನ್ಸಲ್ಲಿ ನೋಡ್ಬೋದು ಇವಾಗ ಅಲ್ಲಿ ಕಂಪ್ಲೀಟ್ಲಿ ಗೊಂಬೆ ಕೂರಿಸೋ ಟೈಮ್ ಅಲ್ವಾ ಇಲ್ಲಿ, ಅದು ಕೂಡ ಫಾಲೋ ಮಾಡಿದ್ದಾರೆ ಅವರು. ಎಲ್ಲ ಥರದ್ದು ಗೊಂಬೆ ಎಲ್ಲ ಕೂರಿಸಿ ಅದಕ್ಕೆ ಸಪ್ರೇಟಾಗಿ ವ್ಯೂ ಮಾಡಿಸಿ ಇಲ್ಲೆಲ್ಲ ಫೋಟೋಸ್ ಎಲ್ಲ ಅಲೋಡಿತ್ತು. ಸೊ ಒಳಗಡೆ ಎಂಟ್ರೆನ್ಸಲ್ಲಿ ಅಂದರೆ ಗರ್ಭಗುಡಿಲಿ ಫೋಟೋಗೆ ಅಲೋಡ್ ಇರಲಿಲ್ಲ, ಬಟ್ ಸ್ಟಿಲ್ ನಾನು ಫೋಟೋಸ್ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಇಲ್ಲಿ ಎಂಟ್ರೆನ್ಸ್ ಗರ್ಭಗುಡಿಗೆ. ದೇವ್ರನ್ನ ಒಂದ್ಸತಿ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ, ತುಂಬ ಲಕ್ಷಣವಾಗಿದೆ ದೇವರು ಮತ್ತು ತುಂಬ ಪವರ್ಫುಲ್ ಅಂತ ಫೀಲ್ ಆಗುತ್ತೆ. ಮತ್ತು ಸ್ಪೆಷಾಲಿಟಿ ಏನು ಅಂತ ಅಂದರೆ ಅಲ್ಲಿ ಗುಳ್ಗಂಜಿ ಅಂತ ಇಟ್ಟಿರ್ತಾರೆ. ಗುಳ್ಗಂಜಿ ಅಂದರೆ ಎಲ್ಲರಿಗೂ ನಾವು ಚಿಕ್ಕ ಮಕ್ಕಳಿದ್ದಾಗ ಆಟ ಆಡಿ ನೆನಪಿರುತ್ತೆ. ಅಂದರೆ ನಾವು ಮುಂಚೆ ಎಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು, ಗುಳ್ಗಂಜಿ ಎಲ್ಲಾರ ಸಿಕ್ತು ಅಂದರೆ ಅದನ್ನು ಕಣ್ಣಿಗೆ ಹಾಕ್ಕೊಂಡು ಹಿಂಗೆಲ್ಲ ಆಡಿಸಿವೋ, ಅಂದರೆ ಲೈಕ್ ಅದನ್ನು ಸ್ಕ್ರಾಲ್ ಮಾಡಿವೋ, ಅದೊಂಥರ ಗೇಮಿಂಗ್ ಲೈಫ್ ಮತ್ತು ಚೈಲ್ಡ್ಹುಡ್ ಮೆಮರೀಸ್ ಅದೆಲ್ಲ. ದೇವಸ್ಥಾನದಲ್ಲಿ ಅದೆಲ್ಲ ಇಡ್ತಾರೆ ಅಂತ ನಾನು ಇದೇ ಫಸ್ಟು ಟೆಂಪಲಲ್ಲಿ ನೋಡಿದ್ದು. ತುಂಬಾ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿ. ನೋಡಿ ಯಾವ ಥರ ಎಲ್ಲ ಡೆಕೋರೇಷನ್ಸ್ ಇದೆ ಒಳಗಡೆ ಎಲ್ಲ ಅಂತ ಅಂದರೆ ಸ್ವಲ್ಪ ಕೂರ್ಗ್ ಸೈಡ್ ಫಾಲೋ ಮಾಡಿದ್ದಾರೆ ಅಂತ ನನಗೆ ಫೀಲ್ ಆಯಿತು. ಅಂದರೆ ಗೋಲ್ಡನ್ ಟೆಂಪಲಲ್ಲಿ ಇರುತ್ತಲ್ಲ ಆ ಟೈಪು. ಮತ್ತು ಆ ತೊಟ್ಲಲ್ಲಿರೋದು ಅಂಬೆಗಾಲ್ ಕೃಷ್ಣ. ಸೊ ಅಂಬೆಗಾಲ್ ಕೃಷ್ಣನ ದೇವಸ್ಥಾನ ಮೇನ್ ಟೆಂಪಲು ಕನಕಪುರ ರೋಡಲ್ಲಿದೆ, ರಾಮನಗರ ಕನಕಪುರಕ್ಕೆ ಹೋಗೋ ರೋಡಲ್ಲಿ. ಇಲ್ಲೂ ಅದನ್ನು ಪ್ರತಿಷ್ಠಾಪನೆ ಅಂದರೆ ಉಯ್ಯಾಲೆಯಲ್ಲಿ ಇಟ್ಟಿದ್ದಾರೆ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಆ ಗುಳ್ಗಂಜಿನ ಇಟ್ಕೊಂಡು ಏನು ಮಾಡೋದು ಅಂತ ಅರ್ಚಕ್ರು ಹೇಳಿದರು. ಸೊ ಗುಲ್ಗಂಜಿ ನೋಡಿ ಎಷ್ಟು ಇಟ್ಟಿದ್ದಾರೆ ಅಂದರೆ ಒಂದು ತಾಮ್ರದ ಪಾತ್ರೆಯಲ್ಲಿ ಫುಲ್ ಇಟ್ಟಿದ್ದಾರೆ. ಸ್ವಲ್ಪ ಗುಲ್ಗಂಜಿ ಮತ್ತು ಇನ್ನೂ ಸ್ವಲ್ಪ ಬಟನ್ ಶೇಪಲ್ಲಿತ್ತು, ಬಟ್ ಅದೇನು ಅಂತ ನನಗೆ ಗೊತ್ತಾಗಿಲ್ಲ. ಅವ್ರು ಕೇಳಿದ್ಕೆ ಅದು ಕೂಡ ಗುಲ್ಗಂಜಿ ಅಂತಲೇ ಹೇಳಿದ್ರು. ಸೊ ಆ ಗುಲ್ಗಂಜಿನ ನಾವು ಕೈಯಲ್ಲಿ ಇಟ್ಕೊಂಡು, ಅಂದರೆ ಒಂದು ನಮ್ಮ ಕೈಯಲ್ಲಿ ಎಷ್ಟು ಬರುತ್ತೆ ಅಷ್ಟು ಇಟ್ಕೊಂಡು ದೇವ್ರದ್ದು ಕಣ್ಣು ನೋಡಿಕೊಂಡು ನಾವು ಬೇಡ್ಕೊಬೇಕಲ್ಲಿ. ಸೊ ಅದೇ ಮೇಯ್ನ್ ಸ್ಪೆಷಾಲಿಟಿ. ಮತ್ತು ಅಲ್ಲಿ ನಾನಲ್ಲಿ ಎಷ್ಟೊಂದು ಜನನ ಮಾತಾಡಿಸ್ದಂಗೆ ಅವ್ರು ಹೇಳಿದರು, ಇದು ಯಾರಿಗೂ ಅಷ್ಟು ದೇವಸ್ಥಾನ ಪ್ರಚಾರ ಆಗಿಲ್ಲ, ಬಟ್ ತುಂಬ ಪವರ್ಫುಲ್ ದೇವರು ಅಂತ. ಅದನ್ನು ನೋಡಿದ ತಕ್ಷಣ ಫೀಲ್ ಆಗುತ್ತೆ ಇದು ಪವರ್ಫುಲ್ ದೇವರು ಅಂತ. ಸೊ ಆ ಥರ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೇಳ್ಕೊಂಡ್ವಿ ಗುಳ್ಗಂಜಿನ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು. ರಶ್ ಕ್ರೌಡ್ನೆಸ್ ಆ ಥರ ಎಲ್ಲ ಏನೂ ಇಲ್ಲ. ಸೊ ತೋಟದ ಮಧ್ಯದಲ್ಲಿರೋದ್ರಿಂದ ಪಾರ್ಕಿಂಗ್ ಫೆಸಿಲಿಟೀಸ್ ಮತ್ತು ಪ್ರತಿಯೊಂದು ಫೆಸಿಲಿಟೀಸ್ ಕೂಡ ಮಾಡಿಕೊಟ್ಟಿದ್ದಾರೆ ಅವರು. ಮತ್ತು ಫುಲ್ ಗ್ರೀನರಿ, ಹಸು, ವೆಜಿಟೇಬಲ್ಸ್ ಎಲ್ಲದು ಅವರೇ ಓನಾಗಿ ಗ್ರೋ ಮಾಡಿರೋದಲ್ಲಿ. ಸೊ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕ್ವಿಕ್ಕಾಗಿ ಅವರೇ ಅಲ್ಲೇ ಮನೆಯಿಂದನೇ ಮಾಡ್ಕೊಬಂದು ಪ್ರಸಾದ ಕೊಡ್ತಾರೆ ಎಲ್ಲರಿಗೂ. ಅಂದರೆ ಅಲ್ಲಿ ಅನ್ನದಾಸೋಹ ಆ ಥರ ಎಲ್ಲ ಇಲ್ಲ, ಬಟ್ ಅಲ್ಲೇ ಪ್ರಸಾದ ಎಲ್ಲ ಮಾ ತಂದು ಕೊಟ್ಟರು. ನಾವು ಹೋದಾಗ ರೀಚ್ ಆದಾಗ ಅರೌಂಡ್ ಏಯ್ಟ್ ತರ್ಟಿ ನೈನ್ ಅನಿಸುತ್ತೆ. ಸೊ ನೈನ್ ತರ್ಟಿ ಟೆನ್ಗೆಲ್ಲ ರಿಟರ್ನ್ ಆಗಿದ್ವಿ. ಅಲ್ಲೆಲ್ಲ ಪ್ರಸಾದ ತಗೊಂಡು ನಾನು ನಾವು ರಿಟರ್ನ್ ಆದ್ವಿ. ರಿಟರ್ನ್ ಆಗ್ತಂಗೆ ನಾನು ಚನ್ನರಾಯಪಟ್ಟಣ ಗಣಪತಿ ಪೆಂಡಾಲ್ ಅಂತ ಒಂದು ಪ್ಲೇಸಲ್ಲಿ ದೊಡ್ಡ ಗಣೇಶ ಕೂರಿಸ್ತಾರೆ, ಅಲ್ಲಿಗೆ ವಿಸಿಟ್ ಆಗಿ ಅಲ್ಲೂ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಯಾರಿಗೆಲ್ಲ ಈ ಲೊಕೇಶನ್ ಬೇಕು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಲೊಕೇಶನ್ ಶೇರ್ ಮಾಡ್ತೀನಿ. ಒಂದು ಸತಿ ವಿಸಿಟ್ ಮಾಡಿ. ಬಾಯ್ ಬಾಯ್.